ಮೊಡವೆ ಹಾಗೂ ಕಪ್ಪು ಕಲೆಗಳನ್ನು ನಿವಾರಿಸುತ್ತದೆ ಈ ಬೇವಿನ ಎಲೆಯ ಫೇಸ್ ಮಾಸ್ಕ್. ಮುಖದಲ್ಲಿನ ಮೊಡವೆಗಳು ಹಾಗೂ ಕಲೆಗಳನ್ನು ನಿವಾರಿಸಲು ಬೇವಿನ ಎಲೆಯ ಫೇಸ್ ಮಾಸ್ಕ್ ಅತ್ಯುತ್ತಮ ಆಯ್ಕೆ ಎನ್ನಲಾಗುತ್ತದೆ. ಇದನ್ನು ಹೇಗೆ ತಯಾರಿಸುವುದು ತಿಳಿಯೋಣ. ಇತ್ತೀಚಿನ ದಿನಗಳಲ್ಲಿ ಅನೇಕರಲ್ಲಿ ಮೊಡವೆ, ಕಪ್ಪು ಕಲೆಗಳು ಮತ್ತು ತೆರೆದ ರಂಧ್ರಗಳಂತಹ ಚರ್ಮದ ಸಮಸ್ಯೆಗಳು ಹೆಚ್ಚಾಗಿ ಕಂಡುಬರುತ್ತಿವೆ. ಮಾಲಿನ್ಯ, ಕಳಪೆ ಜೀವನ ಶೈಲಿ ಮತ್ತು ಕಳಪೆ ಆಹಾರ ಪದ್ಧತಿಗಳು ಚರ್ಮದ ನೈಸರ್ಗಿಕ ಹೊಳಪನ್ನು ಕಸಿದುಕೊಳ್ಳಬಹುದು. ಜನರು ಅದನ್ನು ಪುನಃಸ್ಥಾಪಿಸಲು ವಿವಿಧ ಉತ್ಪನ್ನಗಳನ್ನು ಪ್ರಯತ್ನಿಸುತ್ತಾರೆ, ಆದರೆ ಕೆಲವೊಮ್ಮೆ ಅವು ಅಪೇಕ್ಷಿತ ಫಲಿತಾಂಶಗಳನ್ನು ನೀಡುವುದಿಲ್ಲ. ಅದರ ಬದಲು ಆಯುರ್ವೇದಿಕ್ ಮನೆಮದ್ದನ್ನು ಬಳಸುವುದು ಹೆಚ್ಚು ಪ್ರಯೋಜನಕಾರಿಯಾಗಬಲ್ಲದು. ಚರ್ಮದ ಸಮಸ್ಯೆಗೆ ಮನೆಮದ್ದು. ಮೊಡವೆಗಳನ್ನು ನಿವಾರಿಸಲು ಹಾಗೂ ಇನ್ನಿತರ ಚರ್ಮದ ಸಮಸ್ಯೆಗಳಿಗೆ ಮನೆಮದ್ದುಗಳು ಅತ್ಯಂತ ಪರಿಣಾಮಕಾರಿ ಎನ್ನಲಾಗುತ್ತವೆ. ನೀವು ಮನೆಯಲ್ಲಿ ತಯಾರಿಸಬಹುದಾದ ಬೇವಿನ ಎಲೆಯ ಫೇಸ್ ಮಾಸ್ಕ್ ಬಗ್ಗೆ ಯೋಗಗುರು ಕೈಲಾಶ್ ಬಿಷ್ಣೋಯ್ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ವಿಡಿಯೋವನ್ನು ಹಂಚಿಕೊಂಡಿದ್ದಾರೆ. ಇದು ನಿಮ್ಮ ಚರ್ಮದ ಸಮಸ್ಯೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಬೇವಿನ ಫೇಸ್ ಮಾಸ್ಕ್ಗೆ ಬೇಕಾಗುವ ಪದಾರ್ಥಗಳು. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಈ ಫೇಸ್ ಮಾಸ್ಕ್ಗೆ ಬೇಕಾಗಿರುವ ವಸ್ತುಗಳು: ಬೇವಿನ ಎಲೆಗಳು, ದಾಲ್ಚಿನ್ನಿ ಹಿಟ್ಟು, ಅರಿಶಿಣ. ಮನೆಯಲ್ಲಿ ಫೇಸ್ ಮಾಸ್ಕ್ ತಯಾರಿಸುವುದು ಹೇಗೆ? ಯೋಗಗುರು ಕೈಲಾಶ್ ಈ ಫೇಸ್ ಮಾಸ್ಕ್ ತಯಾರಿಸುವುದು ತುಂಬಾ ಸುಲಭ ಎಂದು ವಿವರಿಸುತ್ತಾರೆ. ಕೆಲವು ಬೇವಿನ ಎಲೆಗಳು ಮತ್ತು ನೀರನ್ನು ಪೇಸ್ಟ್ ಆಗಿ ಪುಡಿಮಾಡಿ. ಈ ಪೇಸ್ಟನ್ನು ಒಂದು ಬಟ್ಟಲಿಗೆ ವರ್ಗಾಯಿಸಿ ಮತ್ತು 2 ಟೀ ಚಮಚ ಕಡಲೆ ಹಿಟ್ಟು ಮತ್ತು 1 ಚಿಟಿಕೆ ಅರಿಶಿನವನ್ನು ಸೇರಿಸಿ. ಇದರ ನಂತರ ಈ ಎಲ್ಲಾ ಪದಾರ್ಥಗಳನ್ನು ಚೆನ್ನಾಗಿ ಮಿಶ್ರಣ ಮಾಡಿದ್ರೆ ನಿಮ್ಮ ಫೇಸ್ ಮಾಸ್ಕ್ ಸಿದ್ಧವಾಗಿದೆ. ಅದನ್ನು ಹೇಗೆ ಬಳಸುವುದು? ಈ ಬೇವಿನ ಫೇಸ್ ಪ್ಯಾಕ್ ಅನ್ನು ನಿಮ್ಮ ಮುಖಕ್ಕೆ ಚೆನ್ನಾಗಿ ಹಚ್ಚಿ 15ರಿಂದ 20 ನಿಮಿಷಗಳ ಕಾಲ ಬಿಡಿ. ನಂತರ ನಿಮ್ಮ ಮುಖವನ್ನು ಶುದ್ಧ ನೀರಿನಿಂದ ತೊಳೆಯಿರಿ. ಕೆಲವು ದಿನಗಳವರೆಗೆ ಇದನ್ನು ಮಾಡುವುದರಿಂದ ಮೊಡವೆಗಳು, ಕಪ್ಪು ಕಲೆಗಳು ಮತ್ತು ನಿಮ್ಮ ಮುಖದ ಮೇಲಿನ ತೆರೆದ ರಂಧ್ರಗಳ ಸಮಸ್ಯೆ ಕಡಿಮೆಯಾಗುತ್ತದೆ. ಈ ಫೇಸ್ ಮಾಸ್ಕ್ ಏಕೆ ಪ್ರಯೋಜನಕಾರಿ? ಬೇವಿನ ಎಲೆಗಳು ಬ್ಯಾಕ್ಟೀರಿಯಾ ವಿರೋಧಿ, ಶಿಲೀಂಧ್ರ ವಿರೋಧಿ ಮತ್ತು ಉತ್ಕರ್ಷಕ ನಿರೋಧಕ ಗುಣಗಳನ್ನು ಹೊಂದಿದ್ದು, ಅದು ಚರ್ಮದ ಊರಿತ, ಮೊಡವೆ ಮತ್ತು ಕಪ್ಪು ಕಲೆಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಚರ್ಮಕ್ಕೆ ನೈಸರ್ಗಿಕ ಹೊಳಪನ್ನು ನೀಡುವಲ್ಲಿ ಇದು ತುಂಬಾ ಸಹಾಯಕವಾಗಿದೆ ಎಂದು ಸಾಬೀತಾಗಿದೆ. ಮೊಡವೆ, ಪಿಂಪಲ್ಸ್ ಮತ್ತು ಚರ್ಮವನ್ನು ಸ್ವಚ್ಛವಾಗಿಡಲು ನೀಮ್ ಅಂದರೆ ಕಹಿ ಬೇವು ಬಳಕೆಯ ಮನೆಮದ್ದುಗಳು. ಮೊಡವೆ ಮತ್ತು ಪಿಂಪಲ್ಸ್ಗೆ ನೀಮ್ ಬಳಕೆ. ನೀಮ್ಗೆ ಬ್ಯಾಕ್ಟೀರಿಯಾ ನಾಶಕ, ಫಂಗಲ್ ವಿರೋಧಿ ಮತ್ತು ಊರಿತ ಕಡಿಮೆ ಮಾಡುವ ಗುಣಗಳಿವೆ. ಆದ್ದರಿಂದ ಮೊಡವೆಗೆ ತುಂಬಾ ಉಪಯುಕ್ತ. 1. ನೀಮ್ ಎಲೆಗಳ ಫೇಸ್ ಪ್ಯಾಕ್ ಸಕ್ರಿಯ ಮೊಡವೆಗಳಿಗೆ ಉತ್ತಮವಾಗಿದೆ. ಬೇಕಾಗುವ ವಸ್ತುಗಳು: ತಾಜಾ ಬೇವಿನ ಎಲೆಗಳು 10ರಿಂದ 15 ತೆಗೆದುಕೊಳ್ಳಿ. ಸ್ವಲ್ಪ ನೀರು ಅಥವಾ ರೋಸ್ ವಾಟರ್ ತಗೊಳ್ಳಿ. ನಂತರ ಬಳಸುವ ವಿಧಾನ: ನೀಮ್ ಎಲೆಗಳನ್ನು ಚೆನ್ನಾಗಿ ತೊಳೆಯಿರಿ, ಮೃದುವಾದ ಪೇಸ್ಟ್ ಆಗುವಂತೆ ಅರೆಸಿ. ಮೊಡವೆ ಇರುವ ಭಾಗಕ್ಕೆ ಮಾತ್ರ ಹಚ್ಚಿ. 15ರಿಂದ 20 ನಿಮಿಷ ಬಿಡಿ. ಸಾಮಾನ್ಯ ನೀರಿನಿಂದ ತೊಳೆಯಿರಿ. ಇದನ್ನು ವಾರಕ್ಕೆ 2ರಿಂದ 3 ಬಾರಿ ಹಚ್ಚಿ. ಇದು ಮೊಡವೆ, ಬ್ಯಾಕ್ಟೀರಿಯಾ ನಾಶ ಮಾಡುತ್ತದೆ ಹಾಗೂ ಕೆಂಪು ಮತ್ತು ಊತ ಕಡಿಮೆ ಮಾಡುತ್ತದೆ.
2. ಬೇವು ಪ್ಲಸ್ ಅರಿಶಿಣ ಫೇಸ್ ಪ್ಯಾಕ್. ಹಟವಾದ ಮೊಡವೆ ಮತ್ತು ಗುರುತುಗಳಿಗೆ ಈ ಫೇಸ್ ಪ್ಯಾಕ್. ಬೇಕಾಗುವ ವಸ್ತುಗಳು: ನೀಮ್ ಪೇಸ್ಟ್ ಅಥವಾ ನೀಮ್ ಪುಡಿ, ಒಂದು ಚಿಟಿಕೆ ಮತ್ತು ಅರಿಶಿಣ. ಸ್ವಲ್ಪ ನೀರು ಅಥವಾ ರೋಸ್ ವಾಟರ್ ಬಳಸಿ. ಬಳಸುವ ವಿಧಾನ: ಎಲ್ಲವನ್ನೂ ಚೆನ್ನಾಗಿ ಮಿಶ್ರಣ ಮಾಡಿ ಮುಖಕ್ಕೆ ತೆಳುವಾಗಿ ಹಚ್ಚಿ. 10 ನಿಮಿಷ ಮಾತ್ರ ಬಿಡಿ, ನಿಧಾನವಾಗಿ ತೊಳೆಯಿರಿ. ಅರಿಶಿಣ ಕಲೆ ಬಿಡುತ್ತದೆ, ಸ್ವಲ್ಪ ಮಾತ್ರ ಬಳಸಿ. ಇದನ್ನು ವಾರಕ್ಕೆ 1ರಿಂದ 2 ಬಾರಿ ಹಚ್ಚಿ. ನೀಮ್ ಎಣ್ಣೆ. ನೀಮ್ ಎಣ್ಣೆಯನ್ನು ನೇರವಾಗಿ ಮುಖಕ್ಕೆ ಹಚ್ಚಬೇಡಿ. ಬೇಕಾಗುವ ವಸ್ತುಗಳು: ನೀಮ್ ಎಣ್ಣೆ ಒಂದು ಹನಿ, ಆಲೋವೆರಾ ಜೆಲ್ ಅಥವಾ ತೆಂಗಿನೆಣ್ಣೆ ಒಂದು ಚಮಚ. ಇದನ್ನು ಬಳಸುವ ವಿಧಾನ: ಇದು ಎಲ್ಲ ಮಿಶ್ರಣ ಮಾಡಿ ಮೊಡವೆ ಮೇಲೆ ಮಾತ್ರ ಹಚ್ಚಿ. ರಾತ್ರಿ ಫುಲ್ ಬಿಡಿ. ಇದನ್ನು ವಾರಕ್ಕೆ 3ರಿಂದ 4 ರಾತ್ರಿ ಹಚ್ಚಿ. ಇದು ಮೊಡವೆ ಒಣಗಿಸುತ್ತದೆ, ಹೊಸ ಮೊಡವೆ ಬರದಂತೆ ತಡೆಯುತ್ತದೆ. 4. ನೀಮ್ ನೀರಿನಿಂದ ಮುಖ ತೊಳೆಯುವುದು. ಇದು ಎಣ್ಣೆಯ ಚರ್ಮಕ್ಕೆ ಉತ್ತಮ. ಮಾಡುವ ವಿಧಾನ: ನೀಮ್ ಎಲೆಗಳನ್ನು ನೀರಿನಲ್ಲಿ 5ರಿಂದ 7 ನಿಮಿಷ ಕುದಿಸಿ ತಣ್ಣಗಾಗಲು ಬಿಡಿ. ಫ್ರಿಜ್ನಲ್ಲಿ 1ರಿಂದ 2 ದಿನ ಇಡಬಹುದು. ಬಳಸುವ ವಿಧಾನ: ಮುಖ ತೊಳೆಯಿರಿ ಅಥವಾ ಹತ್ತಿಯಿಂದ ಹಚ್ಚಿ. ದಿನಕ್ಕೆ ಒಂದು ಬಾರಿ ಬಳಸಿ. ಇದು ಹೆಚ್ಚುವರಿ ಎಣ್ಣೆ ನಿಯಂತ್ರಿಸುತ್ತದೆ, ಚರ್ಮ ಸ್ವಚ್ಛವಾಗಿರಿಸುತ್ತದೆ. ವಾರ್ನಿಂಗ್: ಮೊದಲು ಪ್ಯಾಚ್ ಟೆಸ್ಟ್ ಮಾಡಿ, ಅತಿಯಾಗಿ ಬಳಸಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.